ಇದೇನಪ್ಪ ಇದು ಫ್ಯಾನ್ ಹಾಕ್ಬಿಟ್ಟು ಹಿಂಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ಯಾ ಪ್ರೀತಾ? ಕುಕ್ಕರ್ನಲ್ಲಿರೋ ಅನ್ನನ ಫ್ಯಾನ್ ಹಾಕಿಟ್ಟವ್ ನೋಡಿ, ತಣ್ಣಗಾಗ್ಲಿ ಅಂತ. ಏನು ಮಾಡ್ತಿದ್ಯಮ್ಮ? ಸಾರಿ ಸಾರಿ ಆರಿಸ್ದೆ ನೋಡಿ. ಮಾವಿನಕಾಯಿ ತುರಿದಿಟ್ಕೊಂಡವನೆ, ತೆಂಗಿನಕಾಯಿ.
ಮಾ ಒಂಚೂರು ಬೇಗ ಬರಮ್ಮ.
ಏ ಸಿಮ್ಮಲ್ ಇಡು, ಏನಾಗಲ್ಲ. ಹಸಿಮೆಣ್ಸಿನ್ಕಾಯಿ ಸಾಲಲ್ಲ ಅಪ್ಪಿ, ಖಾರ ಕಮ್ಮಿ ಐತೆ. ಮಾವಿನಕಾಯಿ ಇಷ್ಟೊಂದು ಹಾಕ್ಬಿಡ ಚಿನ್ನ, ಸಕ್ಕತ್ ಹುಳಿ ಆಗ್ಬಿಡುತ್ತೆ.
ಹುಳಿ ಇರಲಿ
ಏ ಅಷ್ಟೊಂದು ತೆಂಗಿನಕಾಯಿ ತಗೊಂಬಂದ
ಏಯ್ ಅರ್ಧ ಹೊಡಿತು.
ತೊಳ್ಕೊ. ಲಾಸ್ಟಲ್ಲಿ ಕರ್ಬೇವು ಕಿತ್ಕೋತೈತೆ. ಏನಂಗೆ ಇವತ್ತು ಕಾಲೇಜಲ್ಲಿ ಏನೋ ಪ್ರಾಕ್ಟೀಸ್ ಅಂತ ಇವತ್ತು. ಏನು ಪ್ರಾಕ್ಟೀಸ್ ಪ್ರೀತು ಅದು? ಹಾಂ, ಏನೋ ಮಾಡಿಸ್ತಾ ಇದ್ದೆ ಫ್ರೆಶರ್ಸ್ ಡೇ ನಾಳೆ.
ಹ್ಞೂ ಫ್ರೆಶ್.
ಓ ಹೋ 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 ಹೋ, ಇನ್ನೊಂದಷ್ಟು ದೂರ ನಿಂತ್ಕೋ, ಇನ್ನೊಂದಷ್ಟು ದೂರ ನಿಂತ್ಕೋ. ಕಡಲೆಬೇಳೆ ಉದ್ದಿನ ಬೇಳೆ ಹಾಕಿದ್ಯಾ?
ಹ್ಞೂ
ಹ್ಞೂ ಸರಿ, ಹಸಿಮೆಣ್ಸಿನ್ಕಾಯಿ ಹಾಕೀಗ ಪ್ರೀತಿ. ಇನ್ನೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕಪ್ಪಿ, ಸಾಲಲ್ಲ ಮೊದಲೇ ನಾವು ಕಾ
ನಂದು ಸುಮ್ಮನಿರು, ನನ್ನ ಅಡುಗೆ ನಿನ್ನ ಅಡುಗೆ ನೀನು ಮಾಡ್ಕೊ.
ನನ್ನ ಅಡುಗೆ. ಹ್ಞೂ ಆಯಿತು, ಜೊತೆ ಜೊತೆಗೆ ಒಂಚೂರು ಜಾಸ್ತಿ ಹಾಕಿದ್ರೆ ಆಯ್ತಲ್ವಾ.
ನನ್ನ ಇಷ್ಟ ಐತಿಲ್ಲ ಅಷ್ಟು ತಿನ್ಬೇಕು.
ಕರ್ಬೇವು ಹಾಕಕ್ಕೊಂದು ಮಣ ದೂರ ನಿಂತ್ಕೊಂಡವನು. ಅಯ್ಯೋ ಸಾಸಿವೆನ ಇದು, ನಿಮ್ಮ ಅಕ್ಕಂಗೆ ಸರಿಯಾಗೈತೆ ಸಾಸಿವೆ ಪ್ರೀತು. ಲೋ ಒಂದು ಇಡೀ ಹಾಕಿದ್ಯಲ್ಲ ಸಾಸಿವೆನ
ಇಷ್ಟಿಷ್ಟ ಅಷ್ಟೇ.
ಪ್ರೀತು, ನೀ ಕಡಲೆಬೇಳೆ ಉದ್ದಿನ ಬೇಳೆ ಹಾಕ್ದಂಗೆ ಸಾಸಿವೆ ಹಾಕಿದ್ಯಲ್ಲವ. ನೋಡಿ ಇಲ್ಲಿ ಸಾಸಿವೆನ ಒಂದು ಇಡೀ ಅಷ್ಟು ಹಾಕ್ಬಿಟ್ಟವನೆ. ಲೋ ಒಸಿ ಕಹಿ ಬರುತ್ತೆ ಪ್ರೀತಾ, ಕೇಳಿ ನನ್ನ ಮಗ. ಅಲ್ಲ ಹದ್ವಾಗಿ ಬೇಯಿಸ್ಕೊಂಡಿದ್ಯಾ ಕಡಲೆಬೇಳೆ ಉದ್ದಿನ ಬೇಳೆನ, ಚೆನ್ನಾಗೈತೆ ಗೋಲ್ಡನ್ ಬ್ರೌನ್ ಥರ ಬೇಯಿಸ್ಕೊಂಡವನೆ. ಸಾಸಿವೆ ಮಾತ್ರ ಈಕ್ವಲ್, ಅದನ್ನ ಯಾಕೆ ಬಿಡೋದು ಅಂತ. ಇರು, ಹಸಿಮೆಣ್ಸಿನ್ಕಾಯಿ ಬೇಯಬೇಕಲ್ಲ ಚಿನಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡವ. ಈಗ ಇದನ್ನ ಹಾಕು, ಮಾವಿನಕಾಯಿ ಹಾಕು. ಏ ಒಂದು ಸ್ವಲ್ಪ ಎಣ್ಣೆ ಹಾಕವ, ಬರ್ಬರ್ಕಿದ್ರೆ ಚೆನ್ನಾಗಿರಲ್ಲ. ಇನ್ನೊಂಚೂರು ಹಾಕು ಎಣ್ಣೆ, ಎಣ್ಣೆ ಹಾಕು ಒಂದು ಸ್ವಲ್ಪ ಹಾಕು ಸಾಕು. ತೀರಾ ಬರ್ಬರ್ಕಿರಬಾರ್ದು, ತಿನ್ನೋಕ್ಕಾಗಲ್ಲ. ಎಣ್ಣೆ ತರಬೇಕಾ? ಖಾಲಿನಾ?
ಇಲ್ಲ ಐತೆ ಐತೆ.
ಹೊಸ ಪ್ಯಾಕೆಟ್ ಆಯಿತಾ?
ಹ್ಞೂ ಸಾಕಲ್ವಾ?
ಮತ್ತೆ ಈಗ ಕಟ್ ಮಾಡು. ಅಯ್ಯೋ ಡ್ರಾಪ್ ಆಗ್ತಾವನಲ್ಲಿ, ಸೋರಿಸಿ ಸೋರಿಸಿ. ನಾನೇನು ಮಾಡ್ಕೊಡಲ್ಲ, ನೀನೇ ಮಾಡ್ಕೊ ಹಂಗಾರೆ ತಗೋ. ಎಲ್ಲ ನೀ ಅವನೇ ಮುಗಿಸಿದಾನೆ. ಕಡಲೆ ಬೀಜ ಹುರ್ಕೊಂಡ್ರೆ ತೋರಿಸು ಪ್ರೀತು, ತೋರಿಸು. ನೋಡಿ ಎಷ್ಟು ನೀಟಾಗಿ ಹುರಿದಿಟ್ಟವನೆ. ಕಡಲೆ ಬೀಜ ಫೇವರ್ ಅವನಿಗೆ ಅಲ್ವಾ ಪ್ರೀತ? ಈ ರೇಂಜ್ಗೆ ಪ್ರೀತಿ ಅಡುಗೆ ಮಾಡೋದ್ರಲ್ಲಿ ಹಂಗಾರೆ ನಿನ್ನೆ ಬಿಟ್ಬಿಡ್ತೀನಿ ಕಣ. ಬೆಳಗ್ಗೆ ಎದ್ದು ಡೈಲಿ ಹಂಗಾರೆ ನಿನ್ನ ತಿಂಡಿ ಪ್ರೀತಿನ. ತೆಂಗಿನಕಾಯಿ ಹಾಕ್ಬಿಡ ಈಗಲೇ, ಕಾಯಿ ತುರಿ ಲಾಸ್ಟ್ಗೆ ಹಾಕು. ಏನಪ್ಪಿ?
ನಾವು ಬಂದೊಂದು ವಾರಕ್ಕೆ ಆಗಿರೋ ಅವತಾರ ನೋಡಿ. ನಾವು ಈ ಮನೆಗೆ ಬಂದೊಂದು ವಾರ ಅಷ್ಟೆ. ಈ ಗೋಡೆ ಅಲ್ಲೆಲ್ಲ ಚೆನ್ನಾಗಿದೆ, ಇಲ್ಲಿ ಮಾತ್ರ ಬೇಜಾರಾಗುತ್ತೆ ನೋಡೋಕ್ಕೇ. ನೋಡಿ ಹೆಂಗಾಗಿದೆ ಅಂತ ಎಲ್ಲ ಕಿತ್ತು ಕಿತ್ತು ಬಂದೈತಪ್ಪ. ಅದು ಏನು ಮಾಡಿಸಿದಾರೋ ಗೊತ್ತಿಲ್ಲ ಓನರು. ಈ ಕಡೆ ಫುಲ್ಲು ಈ ಬಿಲ್ಡಿಂಗ್ ಫುಲ್ಲು ಈ ಸೈಡ್ ಅಂತೂ ಎಲ್ಲ ಹಿಂಗೆ ಆಗಿದೆಯಂತೆ. ಮೇಲ್ಗಡೆ ಮನೆ, ಕೆಳಗಡೆ ಮನೆ, ಎಲ್ಲ ಕಡೆ ಈ ಬಿಲ್ಡಿಂಗಲ್ಲಿ ಇದೊಂದು ಸೈಡ್ ಫುಲ್ ಹಿಂಗೆ ಆಗಿದೆಯಂತೆ. ಉದುರುತ್ತೆ ಹಂಗೇನೆ ನೋಡಿ. ಇಲ್ಲೂ ಅಷ್ಟೇ. ಹ್ಞೂ ರೆಡಿ ಆದ್ರಾ ನೀವು? ಪ್ರೀತಮ್ ಪ್ರೀತಮ್ ಚಿತ್ರಾನ್ನ, ಪ್ರೀತಮ್ ಮಾವಿನಕಾಯಿ ಚಿತ್ರಾನ್ನ. ಎಲ್ಲಿ ಹುಡ್ಕೊಳಕ್ಕೆ ಹೋಗಿದ್ದೆ ಪ್ರೀತಮ್ ಮಾವಿನಕಾಯಿನ? ನಾನು ಈಗ ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡಿದ್ದೀನಿ ಪ್ರೀತು, ನೀ ತಗೋ. ಹಾಂ, ನೀ ಫಸ್ಟ್ ತಿನ್ನು, ನಾನು ಆಮೇಲೆ ತಿಂತೀನಿ.
ಹ್ಞೂ
ಯಾರಿಗೆ ಅಷ್ಟಾಗ್ತಾ ಇದೆಯಾ?
ಹ್ಞೂ
ಯಾರಿಗೆ ಅಷ್ಟಾಗ್ತಾ ಇದ್ದೀರಾ? ನೋಡಿ ಸೌತೆಕಾಯಿ ಬೇರೆ ಹೆಚ್ಚಿಟ್ಟವನೆ. ವೆರಿ ಗುಡ್ ಬೈ ಆಗಿದೆಯಾ ಪ್ರೀತ?
ಅಯ್ಯೋ ಇಷ್ಟ
ನಂಗೆ ಒಂಚೂರು ಕಾಫಿ ಇಟ್ಕೊಟ್ಬಿಟ್ರೆ ಇನ್ನೂ ವೆರಿ ಗುಡ್ ಬೈ. ನನಗೀಗ ಬೇಡ ಚಿನ್ನಿ, ಪ್ಲೀಸ್, ಆಮೇಲೆ ತಿಂತೀನಿ.
ನನಗೆ ಗೊತ್ತಿಲ್ಲ, ಮಾಡಿದೀವಿ, ತಿನ್ನೋದು ಬಿಡೋದು ನಿನ್ನ ಇಷ್ಟ.
ಆಯಿತು, ನಾನು ತಿಂತೀನಿ. ನೀನು ಮಾಡಿರೋ ತಿನ್ನಲ್ವಾ?
ಬಿದೋಗುತ್ತೆ ಬಿದೋಗುತ್ತೆ.
ಅಲ್ಗೂ ಲಂಚ್ಗೂ ತೊಗೊಂಡೋಗ್ತೀನಿ ಇದನ್ನು. ಇಲ್ಲಿ ಬೆಳ ಬೆಳಿಗ್ಗೆ ಅನ್ನಿಸ್ತೈತೆ. ಹಾಂ, ಪ್ರೀತಮ್ ಚಿತ್ರಾನ್ನ ರೆಡಿ. ನಿಜ ಚೆನ್ನಾಗಿ ಕಾಣಿಸ್ತೈತಪ್ಪಿ, ಆದರೆ ಇದು ಒಂದೇ ಕಲರ್ದಾಗ ಹಾಕ್ಬಿಟ್ಟಿದ್ಯಾ. ಅದೇ ಕಲರ್ ಪ್ಲೇಟು, ಅದೇ ಕಲರು, ಚಿತ್ರಾನ್ನನೂ ಅದೇ ಕಲರ್.
ಇನ್ನೊಂಚೂರು ಹಾಲು ಕೊಡು.
ಈ ಸಾಕು, ನೀರು ಹಾಕ್ಬೇಡ, ಸಾಕು.
ನಾನು ಕುಡಿತೀನಿ ಹಾರ್ಲಿಕ್ಸ್.
ಇದನ್ನ ಹಾಕೀಗ ಸಕ್ಕರೆ ಹಾಕು.
ನಾನು ಹಾರ್ಲಿಕ್ಸ್ ಕುಡಿ.
ಈಗ ಕಾಫಿ ರೆಡಿ ಮಾಡ್ತಾ ಇದ್ದಾನೆ. ಜಾಸ್ತಿ ಸಕ್ಕರೆ ಹಾಕ್ಬೇಡ ಪ್ರೀತು, ಕಾಫಿಗೆ ಸ್ವಲ್ಪ ಕಮ್ಮಿ ಇರಲಿ. ನಾನು ಇವತ್ತಿಂದ ಹೊರಗಡೆ ಟೀ ಕುಡಿಯೋದು ಬಿಟ್ಬಿಡ್ತೀನಿ. ನಂಗೆ ಟೀ ಕುಡಿದ್ರೆ ಓವರ್ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡುತ್ತೆ. ಕಾಫಿ ಕುಡಿದ್ರೆ ಏನೋ ಅನ್ಸಲ್ಲ, ಟೀ ಕುಡಿದ್ರೆ ಮಾತ್ರ ಆಗೋದೇ ಇಲ್ಲ. ಇವತ್ತಿಂದ ಟೀ ಕ್ಯಾನ್ಸಲ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನನ್ನ ಮಗ ತಿಂಡಿ ಮಾಡ್ತಾ ಇದ್ದಾನೆ. ತಿಂಡಿ ಮಾಡಾಗಿದೆ. ಮಾವಿನಕಾಯಿ ಚಿತ್ರಾನ್ನ ರೆಸಿಪಿನ ಮಾಡಿಟ್ಟಿದ್ದಾನೆ. ರೆಸಿಪಿ ಅಂತಲ್ಲ, ಮಾವಿನಕಾಯಿ ಚಿತ್ರಾನ್ನ ಮಾಡಿಟ್ಟವನೆ. ಇವತ್ತು ಕಾಲೇಜಿಗೆ ಲೀವ್ ಹಾಕಿದ್ದಾನೆ. ಸಾಸಿವೆ ಮಾತ್ರ ಕಡಲೆಬೇಳೆ ಉದ್ದಿನಬೇಳೆ ಎಷ್ಟು ಹಾಕಿದ್ದೋ ಅಷ್ಟೇ ಹಾಕವನೆ. ಒಂದು ಇಡೀನ ಪ್ರೀತು? ಹಾಂ,
ನೀನು ಏನು ತೆಗ್ದಾಕ ಇಷ್ಟ
ಅದೇ ಕಡಲೆಬೇಳೆ ಉದ್ದಿನಬೇಳೆ ಎಷ್ಟು ಹಾಕ್ತೆ, ಸಾಸಿವೆನೂ ಅಷ್ಟೇ ಹಾಕಿದ್ಯಾ. ನೋಡಿದ್ರಾ? ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕಡಲೆ ಬೀಜ. ನೋಡೋಣ ತಿಂದ ಆಮೇಲೆ ಟೇಸ್ಟ್ ಹೆಂಗಿದೆ ಅಂತ ನೋಡಿ ಹೇಳ್ತೀನಿ. ಇವಾಗ ಕಾಫಿ ಟನ್ ಬಾ ಇಲ್ಲಿ, ಕಾಫಿ ಮಾಡು.
ಏಯ್ ಉಪ್ಪರ್ದಾ?
ಆಯಿತು ಆಯಿತು ಬಾ, ಉಕ್ಬಾರ್ದಾ? ಬಾ ನಿಂತ್ಕೋ. ಹೊರ್ಗಡೆ ಹೋದರೆ ಉಕ್ಕಿ ಹೋಗ್ಬಿಡುತ್ತೆ, ಉಕ್ಕಿ ಉಕ್ಕಿ ಹೋಗ್ಬಿಡುತ್ತೆ. ನೀರು ಹಾಕಿ ಹಾಕಿ ಇಡ್ತಾನೆ. ಮೊದಲೇ ಹಾಲೇ ನೀರು ತುಂಬ್ಕೊಂಡು ಕೂತೈತದು. ಹಾಲು ನೀರು ನಮಗೆ ಗೊತ್ತಿಲ್ಲ. ನಂಗೊಂದು ಸೌತೆಕಾಯಿ ಕೊಡು ಚಿನ್ನಿ, ಕೊಡೋ ಪ್ರೀತು.
ಗುಂಡುಮಣಿ ಗುಂಡುಮಣಿ ಗುಂಡು ನೋಡಿ, ಕಾಫಿ ಚಿತ್ರಾನ್ನ ಎರಡು ತರ್ತಾ ಇದ್ದಾನೆ. ಮಾಡೋದು ಕಲ್ತ್ಬಿಟ್ಟಿದ್ಯಲ್ಲ ಪ್ರೀತು ನೀನು ತಿಂಡಿನ? ಹಾಂ, ಹಿಂಗೆ ಅವಾಗವಾಗ ಒಂದೊಂದ್ಸರಿ ಟ್ರೈ ಮಾಡ್ತಾರೆ, ಹೆಲ್ಪ್ ಆಗತ್ತೆ ನನಗೆ. ಏನಪ್ಪಿ ಬಾ, ನಿನ್ನ ಕಾಫಿ ಇಲ್ಲೇ ಐತೆ ಬಾ.
ಹ್ಞೂ ಹ್ಞೂ
ಯಾರಿಗೆ ಮತ್ತೆ ಕಾಫಿ ಪುಡಿ?
ನಮಗೆ
ಸಾಕು ಬಿಡವಾ.
ಬಿಳಿ ಬಿಳಿ ಆಗೈತಾ?
ಅಲ್ಲ, ಹಾರ್ಲಿಕ್ಸ್ ಹಾಕೋತೀನಿ ಅಂತ ಅಂದ್ಬಿಟ್ಟು ಅಷ್ಟಪ್ಪ ಲೋಟಕ್ಕೆ ಪ್ರೀತು ಕಾಫಿ ಕುಡಿಯೋಕ್ಕಾಗತ್ತನಮ್ಮ? ಗ್ಯಾಸ್ಟ್ರಿಕ್ ಜಾಸ್ತಿ ಆಗಲ್ಲ ಒಪ್ಪಿ?
ನೀನು ಕುಡಿತ್ಯಾ?
ಸರಿ, ಹಾಲು ಕುಡಿಯೋಕ್ಕೂ ಕಾಫಿನ ಅಷ್ಟು ಕುಡಿಯೋಕ್ಕೂ ವ್ಯತ್ಯಾಸ ಅಲ್ವಾ ಹೇಳು. ಒಳ್ಳೆ ಹುಡುಗ ನೋಡಿ, ಕಾಫಿ ಚೆನ್ನಾಗೇ ಮಾಡಿದ್ದಾನೆ. ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಬಿತ್ತು.
ಏನ ಕವರ್ ಸಮೇತ ಹಾಕ್ದ?
ಹೋಯ್ತಾ ಹೋಯ್ತು, ಒಳಗಡೆನೆ ಕಾಫಿ ಹೋಯ್ತು,
ಕರ್ಮ ಕರ್ಮ. ನೀಟಾಗಿ ಹಂಗೆ ಅದ್ದು ಎಲ್ಲ ಮೆಲ್ಟಾಗಿ ಕೆಳಗಡೆ ಬರುತ್ತೆ. ಏನಾಗಲ್ಲ ಮಾಡಪ್ಪ.
ಡಿಕಾಕ್ಷನ್ ಆಗೋಯ್ತು.
ಹ್ಞೂ, ಇನ್ನೇನು ಡಿಕಾಕ್ಷನ್ ಅದು, ಪೌಡರ್ ಇದು. ಡಿಕಾಕ್ಷನು ನೀನೀಗ ಮಾಡಿರೋದು. ಪೌಡ್ರ್ ಇದ್ದಿದ್ದನ್ನು ಡಿಕಾಕ್ಷನ್ ಮಾಡಿ ಕೂರಿಸಿದೀಯ. ಪ್ರೀತು, ಈಗ ನೀನು ಮಾಡಿರೋ ಚಿತ್ರಾನ್ನನ ಒಂದೆರಡು ಸ್ಪೂನ್ ಹಂಗೆ ಟೇಸ್ಟ್ ನೋಡ್ತೀನಿ, ಆಯಿತಾ? ನಾನು ಶಾಪಲ್ಲಿ ಹೋಗಿ ತಿಂತೀನಿ. ಏನಮ್ಮ ಏನಮ್ಮ ನೀನು ಬರ್ತೀಯಾ? ಬಂದೇನು ಮಾಡ್ತೀಯ? ಅಲ್ಲಿ ಓದ್ಕೊಳ್ಳಲ್ಲ ಏನಿಲ್ಲ.
ಬತ್ತೀನಿ ರೀ ಮತ್ತೆ.
ಅರ್ಧ ಗಂಟೆ ಅಷ್ಟೇ, ಅರ್ಧ ಗಂಟೆ ಅಷ್ಟೇ.
ಏ ಅಮ್ಮ, ಹೋಗಮ್ಮ ಮತ್ತೆ.
ಸಿಟ್ಟು ಮಾಡಬೇಡ ನೀನು.
ಏ
ಆಯ್ತು, ರೆಡಿಯಾಗಿ ಹೋಗು. ಸಾಕು ಬಿಡು.
ಮೆಲ್ಟ್ ಆಯ್ತು ಕಣಮ್ಮ.
ಸರಿ, ಅದನ್ನ ಫುಲ್ ಅದ್ದು ಅಂದಲ್ಲ, ಅದ್ದು ಹಂಗೇನೆ. ಯಪ್ಪ ನೋಡಿ ಅವನ ಅವತಾರ ನೋಡಿ. ಕಾಫಿನ ಕಾಫಿ ಪುಡಿ ಪ್ಯಾಕೆಟ್ನ ಹೆಂಗೆ ಕಿತ್ತ ಕೂತವ್ ನೋಡಿ ಅಲ್ಲಿ, ಚಿಕನ್ ಚಿಕನ್ ಕಿತ್ತದಂಗೆ. ಪ್ರೀತಿ ಏನಾಯ್ತು ಹೇಳು? ಅದ್ರೊಳಗಡೆ ಹೋಗೈತಾನೆ ಹಾಲು, ಅದ್ರೊಳಗಡೆ ಹೋಗೈತಲ್ವಾ?
ಹ್ಮ್ ಹ್ಮ್ ಏನದ್ದು?
ಅದ್ದು ಅಂತ ಅಂದೆ ನಾನು. ಲೋ ಕೊಡ ಇಲ್ಲಿ, ನಾನು ಮಾಡ್ಕೊಡ್ತೀನಿ, ಕೊಡ ಇಲ್ಲಿ. ಆ ಪ್ಯಾಕೆಟ್ನ ಕಾ ಇದ್ರೊಳಗಡೆ ಅದ್ದು ಹಾಲೊಳಗಡೆ ಅದು ಬರುತ್ತೆ, ಹಾಕಪ್ಪ.
ಅದ್ದದೆ ಕಣ. ಬರ್ತಿಲ್ಲ ಇಲ್ಲ.
ಕಟ್ ಮಾಡು, ಫುಲ್ ಕಟ್ ಮಾಡೋದನ್ನ. ಹೋಗಲ್ಲಿ ಸಿಸರಲ್ಲಿ ಕಟ್ ಮಾಡೋಗಪ್ಪ. ಹಂಗೆ ಉದ್ರಲ್ಲ ಕಣೋ ಪ್ರೀತಾ. ಈ ಹುಡುಗ ಯಾವ ನಕ್ಷತ್ರದಲ್ಲಿ ಹುಡ್ತು, ಹೇಳಿದ ಮಾತೇ ಕೇಳಲ್ವಲ್ಲ.
ಗೊತ್ತಾಯ್ತು ಈಗ.
ಹ್ಞೂ, ನೀನು ಹಾಲೊಳಗಡೆನೆ ಅದ್ದೋ ಪ್ರೀತು, ಪ್ಯಾಕೆಟ್ ಏನಾಗಲ್ಲ.
ಜಾಸ್ತಿ ಆಗೋದ್ರೆ
ಇನ್ನೇನು ಮಾಡ್ತೀಯಾ? ಕುಡಿ, ಏನೂ ಆಗಲ್ಲ ಅಷ್ಟನ್ನು, ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಸಕ್ಕರೆನ ಕಮ್ಮಿ ಅಂದ್ರೂ ಮೂರು ಸ್ಪೂನ್ ಹಾಕೊಂಡ ಪ್ರೀತು ಅದಕ್ಕೆ. ಹಾಂ, ನಾಲ್ಕು.
ನಾಲ್ಕು.
ಅದು ಕಾಫಿ ಅಲ್ಲ, ಪಾಯಸ. ಪಾಯಸ ಪಾಯಸ ಮಾಡ್ಕೊಂಡು ಕೂತಿದ್ಯಾ?
ಇವತ್ತಿನ ತಿಂಡಿ ಅವನದೇನೆ. ಮಧ್ಯಾಹ್ನಕ್ಕೆ ಸಾಂಬಾರು ಐತೆ, ನನ್ನ ಮಗಳು ಮಾಡಿರೋ ತರಕಾರಿ ಸಾಂಬಾರು ಇನ್ನೂ ಐತೆ, ಬಿಸಿ ಮಾಡ್ಕೊಂಡು ಅದಕ್ಕೆ ಊಟ ಮಾಡ್ತಾರೆ. ಅವ್ರು ಎದ್ದು ಇವತ್ತು ಎಲ್ಲ ಕಾಲೇಜ್ ರಜಾ ಅಲ್ಲ, ಎದ್ದು ತಿಂಡಿ ತಿನ್ನೋಷ್ಟರಲ್ಲೇ ಹೆಚ್ಚು ಕಮ್ಮಿ ಮಧ್ಯಾಹ್ನ ಊಟನೇ ಆಗಿರ್ತದೆ, ಊಟದ ಟೈಮೇ. ರಾತ್ರಿಗೆ ಸಾಂಬಾರಾಗುತ್ತೆ, ಅದನ್ನು ನೆಂಚ್ಕೊಳಕ್ಕೆ ಏನಾದ್ರು ಮಾಡೋದಷ್ಟೇ, ಇಲ್ಲ ಸ್ನ್ಯಾಕ್ಸ್ ಏನಾದ್ರು ಮಾಡ್ಕೋತಾರೆ, ನೋಡೋಣ. ಒಂದು ಕಾಫಿಯ ಕತೆ ಅಂತ ಹಾಕಬೇಕು ಪ್ರೀತು ನಿನಗೆ, ಒಂದು ಚಿತ್ರಾನ್ನದ ಕತೆ, ಒಂದು ಕಾಫಿ ಕತೆ ಅಂತ. ಏನುಗ್ದೆ ಏನೋ ಸಿಗ್ತೈತೆ ನಿನ್ನ ಬಾಯಿಗೆ, ಪೀಸ್ ಪೀಸ್ ಮಾಡಾಕಿದ್ಯಾವ ಕವರ್ನ, ಅದಕ್ಕೇನೆ ಹಂಗೆ ಮಾಡಬಾರ್ದು ಪ್ರೀತು. ಸೋಸ್ಕೋಗೋ ಒಂದ್ಸರಿ. ನಿಂದೇನೋ ಪ್ರೀತು ಬಾಧೆ, ಕೊಡು ಅಂದರೂ ಕೊಡಲ್ಲ. ಕೊಡೋ ಪ್ರೀತು, ನಾನು ಮಾಡಿಕೊಡ್ತೀನಿ.
ಥೂ, ಏನು ಕೈ ಆಯ್ತಮ್ಮ ಇದು?
ಪ್ರೀತು ಕಹ ಕಾಫಿ ಪುಡಿ ಕಹಿ ಇಲ್ದೇನೆ ಸ್ವೀಟ್ ಬರುತ್ತಾ ಪ್ರೀತು? ಹ್ಞೂ ಬಂತಲ್ಲ ಈಗ. ನಾನು ಅದನ್ನೇ ಫುಲ್ ಅದ್ದು ಬಂದ್ಬಿಡುತ್ತೆ ಎಲ್ಲವೂ ಅಂದರೆ ನಿಂಗೆ ಇಂಗ್ಲೀಷಲ್ಲಿ ಹೇಳ್ತಿದ್ದೀನಿ, ನಂಗೆ ಎಷ್ಟು ಹೊತ್ತಿಂದ ಹೇಳ್ತಾ ಇದ್ದೀನಿ ಪ್ರೀತಿ, ಹೇಳಿದ ಮಾತೇ ಕೇಳಲ್ವಲ್ಲ ಪ್ರೀತು. ಹಾಂ,
ಸ್ಟ್ರಾಂಗ್.
ಏನು ಚೆನ್ನಾಗೈತೆ ಪ್ರೀತ ಕಾಫಿನಾ? ಏನು ತಿಂದೆ ಈಗ ಹೇಳ?
ಚಿತ್ರಾನ್ನ.
ನಿನ್ನ ಚಿತ್ರಾನ್ನ ತಿನ್ನ.
ಸಖತ್ತಾಗೈತೆ.
ಹೌದಾ? ಖಾರ ನಿನಗೆ ಖಾರ ಕರೆಕ್ಟಾಗೈತಲ್ಲ? ಎಷ್ಟು ಮೆಣಸಿನ್ಕಾಯಿ ಹಾಕಿದ್ದೆ? ಐದು. ಏಯ್ ಕಾಫಿನಾರ ಪ್ರೀತೋ, ನಿನ್ಗೇನೋ ಬಂದೈತೆ, ಕಾಫಿನಾರ ಚಿತ್ರಾನ್ನಕ್ಕೆ ಹಾಕೋತಾರೇನ?
ನಮ್ಮ ಬಾಸ್ ನಮ್ಮ ಬಾಸ್ ಟೇಸ್ಟು.
ವಿಚಿತ್ರ. ಏನು ಬಾಸ್ಟಡಿ? ಯಾರು
ಗೊತ್ತಿಲ್ವಾ? ಮುದ್ದೆ ಕಾಫ್ ಟೀ ಟಿ
ಯಾರೋ
ಕಾಂತಾರದ ಪೊಲೀಸು.
ಹೆಸ್ರನ್ನ ಏನೋ ಚೆನ್ನಾಗೈತಪ್ಪ ಹೆಸ್ರದು. ಅವ್ನು ನಿನ್ನ ಬಾಸಾ? ನಿನ್ನ ಬಾಸ್ ಹೆಸ್ರೇ ಗೊತ್ತಿಲ್ವಾ? ಹಾಂ, ಇಷ್ಟನಾ ನಿಂಗೆ? ಹೆಂಗೆ ಬಂದೈತೆ ಚಿತ್ರಾನ್ನ?
ಚೆನ್ನಾಗೈತೆ.
ಚೆನ್ನಾಗೈತಾ? ಹ್ಞೂ, ಚೆನ್ನಾಗಿ ಮಾಡಿದೆ. ಉಪ್ಪೆಲ್ಲ
ಕರೆಕ್ಟಾಗೈತೆ. ಹುಳಿ, ಉಪ್ಪು, ಖಾರ, ಸ್ವೀಟು.
ಸ್ವೀಟ್ ಏನು ಹಾಕಿದ್ದೆ?
ಹಾಲು.
ಏನು ಹಾಲು ಹಾಕಿದ್ದೆ?
ಮತ್ತೆ ಕೇಳೋದ?
ನೀನೇ ತಾನೇ ಹೇಳಿದ್ದು ಉಪ್ಪು ಹುಳಿ ಖಾರ ಸ್ವೀಟು ಅಂತ, ನನಗೆ ಹೇಳ್ತಿಲ್ಲ.
ಬಟ್ಟೆ ಕಾಣ್ತೈತೆ, ಬಟ್ಟೆ ಕಾಣ್ತೈತೆ.
ಕಾಣಲಿ ಬಿಡು. ಅಲ್ಲಿ ನೋಡಿ, ಇಲ್ಲಿ ಬಟ್ಟೆ ಒಣಗಾಕಿದ್ದಿದ್ದು ಬಟ್ಟೆ ತೆಗೆದಿಲ್ಲ, ಹಾಕಿರೋದು ಮಳೆ, ಅದಕ್ಕೋಸ್ಕರ ಮತ್ತೆ ಹಾಕಬೇಕು.
ಒಂಚೂರು ಕಾಫಿ ತಗೋ.
ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ ಪ್ರೀತು.
ಅದಕ್ಕೆ ಏನು ಅದಕ್ಕೆ ಹೋಗೋ, ನಾನ್ ತಾನೇ ಹಾಕ್ಬೇಕಾಗಿದ್ದು, ನೀನಾ?
ಹ್ಞೂ, ನಿನ್ನ ಕೆಲಸ. ಹಾಂ, ನನಗೆ ಹಾಕಾಗೈತೆ. ನನಗೆ ಕಾಫಿ ಸಾಕಪ್ಪ, ಇದೇ ದೊಡ್ಡ ಲೋಟ ನಾನು ಕುಡಿಯೋಕ್ಕಲ್ಲ, ಪ್ರಾಮಿಸ್.
ನಾನು ಇಷ್ಟ ಅದು.
ನನ್ನಾಣೆ ಕುಡಿಯಲ್ಲ. ಅದರಲ್ಲೂ ಆ ಪಾಯಸ ಪ್ರೀತು, ನಾನು ನಿಜ ಹಂಗೆ ಇದ್ರ ಪ್ರೀತು ಒಂದು ಚೂರು ಸಕ್ಕರೆ ಜಾಸ್ತಿ ಆದರೂ ಕುಡಿಯೋಕ್ಕಾಗಲ್ಲ ನನಗೆ. ಇಟ್ಬಿಡು ಬೇಕಿದ್ರೆ.
ಕೋಲ್ಡ್ ಕಾಫಿ ಕುಡಿತೀನಿ ಅಷ್ಟೇ ನಾನು.
ಹ್ಞೂ, ಕೋಲ್ಡ್ ಅದು ಹೋಗೋದೇ ಪ್ರೀತು, ಹಾಳಾಗುತ್ತೆ ಪ್ರೀತು. ನಿಜ ನೀನು ಕುಡಿಯಲ್ಲ, ವೇಸ್ಟ್ ಅದು. ಗ್ಯಾಸ್ಟ್ರಿಕ್ ಜಾಸ್ತಿ ಅಂತಲೇ ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡೋಗ್ತೀನಿ ಡೈಲಿ. ಇಲ್ಲ, ಡೈಲಿ ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡೋಗ್ಬಿಟ್ಟು ಒಂದು ಗ್ಲಾಸ್ ತೊಗೊಂಡೋಗ್ತೀನಿ. ಚೆನ್ನಾಗಿ ಬೀಟ್ ಮಾಡಿ ಮಾಡಿ ಬೇಕು ಅಂದಾಗ ಕಾಫಿ ಟೀ ಬೇಕು ಅಂದಾಗ ಮಜ್ಜಿಗೆನೇ ಕುಡಿಯೋದು. ಮಜ್ಜಿಗೆ ಕುಡಿದ್ರೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತಂತೆ, ಹಾಗಾಗಿ ಮಜ್ಜಿಗೆನೇ. ಅದೆಂಥ ಚಳಿ ಇರಲಿ, ಮಳೆ ಇರಲಿ, ಬಿಸಿಲಿರಲಿ, ಇನ್ಮೇಲೆ ಮಜ್ಜಿಗೆ ಕುಡಿಬೇಕಿನ್ನ. ಕಾಫಿ ಟೀ ತುಂಬ ಅವಾಯ್ಡ್ ಮಾಡಬೇಕು. ದಿನಕ್ಕೆ ಎರಡು ಸರಿ ಆದರೆ ಸಾಕಷ್ಟೆ. ನಂಗೆ ಕಾಫಿ ಏನಾಗಲ್ಲ, ಟೀ ಕುಡಿದ್ರೆ ಓವರಲ್ಲಿ ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ತಡ್ಕೊಳಕ್ಕಾಯ್ತಲ್ಲ. ನಂಗೆ ಟೀ ಆಗಲ್ಲ. ಟೀ ಕುಡಿದು ಒಂದು ಅರ್ಧ ಗಂಟೆಗೆ ಶುರು ಆಗ್ಬಿಡುತ್ತೆ. ಕಾಫಿ ಕುಡಿದ್ರೆ ಏನು ಅನಿಸಲ್ಲ, ಅದೆಷ್ಟೇ ಸ್ಟ್ರಾಂಗ್ ಕುಡಿದ್ರೂ ಕಾಫಿ ಅಭ್ಯಾಸ ಆಗ್ಬಿಟ್ಟೈತೆ. ಟೀ ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಕುಡಿಯೋದಕ್ಕೆ ಆಗೋದೇ ಇಲ್ಲ. ಜಾಸ್ತಿ ಅಂತಲ್ಲ, ಸ್ವಲ್ಪನೇ ಕುಡಿಯೋದು. ಕುಡಿದ ತಕ್ಷಣ ಒಂದು ಅರ್ಧ ಗಂಟೆಗೆಲ್ಲ ಫುಲ್ಲು ಎದೆ ಉರಿ ಬಂದ್ಬಿಡುತ್ತೆ. ಹ್ಞೂ, ಬಾಯ್ಲಿ ಬಾಯ್ಲಿ ಇಲ್ಲಿ ಕುತ್ಕೋ. ಹ್ಞೂ, ಒಂಚೂರು ಉಪ್ಪು ಬೇಕಿತ್ತಾ? ಹ್ಞೂ, ನಿಜ ಚೆನ್ನಾಗಿತ್ತು, ಸಖತ್ತಾಗಿದೆ, ತುಂಬ ಚೆನ್ನಾಗಿ ಬಂದೈತೆ. ಆದರೆ ಖಾರ ಒಂದಿಲ್ಲ, ಖಾರ ಕಮ್ಮಿ ಅನ್ನೋದು ಬಿಟ್ರೆ ಉಪ್ಪು ಹುಳಿ ಎಲ್ಲ ತುಂಬ ಚೆನ್ನಾಗೈತೆ. ಕಡಲೆಬೇಳೆ ಉದ್ದಿನಬೇಳೆನ ಹದವಾಗಿ ಬೇಯಿಸಿದ್ಯಾ ಪ್ರೀತು? ಚೆನ್ನಾಗಿ ಮಾಡಿದ್ಯಾ ಪ್ರೀತು?
ನಿಂಗೆ ಮಾಡಕ್ಕೆ ಗೊತ್ತಿಲ್ಲ, ನಿಂಗೆ ಮಾಡಕ್ಕೆ ಗೊತ್ತಿಲ್ಲ.
ಹೌದಾ? ನಿಮ್ಮ ಅಕ್ಕಂಗೂ ಇಷ್ಟ ಆಗುತ್ತೆ ನೋಡು. ಅವಳು ಇನ್ನೂ ಎದ್ದಿಲ್ಲ, ನಾವು ಹೋದ್ಮೇಲೆ ಎದ್ದೇಳ್ತಾಳೆ ಈಗ. ಸರಿ, ನಾ ಬಾಕ್ಸ್ಗೆ ಹಾಕಂತೀನಿ ನಾನು.
ಇಲ್ಲೇ ತಿನ್ನು, ಅಲ್ಲೊಂದು ಸಲ ತಿನ್ನು.
ನಿಂಗೆ ಹೇಳೋದೇ ಅರ್ಥ ಆಗಲ್ಲ ಪ್ರೀತು, ಹಠ ಮಾಡ್ತೀಯ.
ಸೌದೆ ತಿನ್ನು, ಚೆನ್ನಾಗೈತೆ.
ಸಖತ್ತಾಯ್ತು.
ತುಂಬ ಚೆನ್ನಾಗಿ ಮಾಡಿದೆ. Thank you Thank you.
ಪ್ರಾಂಪ್ಟಾಗಿ ಹೇಳು.
ಪ್ರಾಂಪ್ಟಾಗೆ ಹೇಳೋದು, ಸುಮ್ಮ ಸುಮ್ಮನೆ ಹೇಳ್ತಾರಾ? ಇಂಥದ್ದು ಸರಿ ಮಾಡು ಅನ್ನೋದು ಇಲ್ಲ, ಎಲ್ಲ ಚೆನ್ನಾಗೈತೆ. ಅಂದರೆ ಮಾವಿನಕಾಯಿ ಜಾಸ್ತಿ ಆಗ್ತಾಯಿದೆ, ನಾನು ಸ್ವಲ್ಪ ಕಮ್ಮಿ ಹಾಕೊಂಡೆ. ಕಾಯಿ ತುರಿ ಚೆನ್ನಾಗೈತೆ, ನಿಜ ಚೆನ್ನಾಗೈತೆ. ವೆರಿ ಗುಡ್ ಕಣ. ಚಟ್ನಿ ಪುಡಿ ಬೇಕಿತ್ತು, ಇನ್ನೂ ಚೆನ್ನಾಗಿರೋದು ಅಲ್ವಾ?
ಚಟ್ನಿ ಇರಬೇಕಿತ್ತು, ಚಟ್ನಿ ಪುಡಿ ಅಲ್ಲ.
ಚಟ್ನಿ ಇರಬೇಕು ಫ್ರಿಡ್ಜಲ್ಲಿ ಬಿದ್ದು. ಸೂಪರ್ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.